ಕಲಬುರ್ಗಿ ಕೋಟೆಯ ಭಾಗವನ್ನು ಪ್ರವೇಶ ಮಾಡ್ತಾ ಇದ್ದೇವೆ. ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿರುವಂತಹ ದ್ವಾರದ ಒಳಗಿನ ಭಾಗದಲ್ಲಿ ಬಹಮನಿ ಸುಲ್ತಾನರ ಮೊದಲ ರಾಜಧಾನಿ ಕಲಬುರ್ಗಿ ಕೋಟೆ ಬಲ್ ಹಿಸಾರ್ನ ಭಾಗವನ್ನು ನಾವು ಕಾಣ್ತಾ ಇದ್ದೇವೆ. ಎಲ್ರಿಗೂ ನಮಸ್ಕಾರ. ನಾನೀಗ ಬಂದಿರೋದು ಗುಲ್ಬರ್ಗಾ ಕೋಟೆಯನ್ನು ನೋಡೋದಕ್ಕೆ. ಇವತ್ತದನ್ನು ಕಲಬುರ್ಗಿ ಕೋಟೆ ಅಂತ ಕರೀತಾರೆ. ಹಿಂದೆ ಸಾವಿರದ ಮುನ್ನೂರ ನಲವತ್ತೇಳನೇ ಇಸ್ವಿಯಲ್ಲಿ ಬಹಮನಿ ಸುಲ್ತಾನರ ರಾಜ್ಯ ಸ್ಥಾಪನೆಯಾದಾಗ ಕಲಬುರ್ಗಿ ಅವರ ರಾಜಧಾನಿಯಾಗಿತ್ತು. ಅಂತಹ ಬಹಮನಿ ಸುಲ್ತಾನರಿಗೆ ಸೇರಿದ್ದಂಥ ಹಲವಾರು ಪ್ರದೇಶಗಳು ಕಲಬುರ್ಗಿಯಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಿದೆ. ಈಗ ನಾವು ನೋಡ್ತಾ ಇರುವಂಥದ್ದು ಬಹಮನಿ ಸುಲ್ತಾನರ ಮೊದಲ ರಾಜಧಾನಿ ಕಲಬುರ್ಗಿ ಕೋಟೆಯನ್ನು. ಇದೇ ಭಾಗದಲ್ಲಿ ಅವರು ಆಳ್ವಿಕೆಯನ್ನು ಕೂಡ ನಡೆಸ್ತಾ ಇದ್ದರು. ಕಲಬುರ್ಗಿಯ ಈ ಕೋಟೆಯನ್ನು ಮೂಲತಃ ಹಿಂದೂ ದೊರೆ ವಾರಂಗಲ್ನ ರಾಜ ಗುಲ್ಚಂದ್ ನಿರ್ಮಾಣ ಮಾಡಿದರು. ನಂತರ ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮನ್ ಶಾ ಈ ಒಂದು ಕೋಟೆಯನ್ನು ಬಲಪಡಿಸುವಂತಹ ಕೆಲಸವನ್ನು ಮಾಡ್ತಾರೆ. ಬಹಮನಿ ಸುಲ್ತಾನರ ಮೊದಲ ರಾಜಧಾನಿಯಾಗಿದ್ದಂತಹ ಈ ಪ್ರದೇಶ ಎರಡೂವರೆ ಕಿಲೋಮೀಟರ್ಗಳಷ್ಟು ವಿಸ್ತಾರವಾದಂತಹ ಪ್ರದೇಶದಲ್ಲಿದೆ. ಕೆಲವು ಭಾಗಗಳು ಪುನರುಜ್ಜೀವನಗೊಂಡಿದ್ದರೆ ನೋಡಿ, ಕೆಲವು ಭಾಗಗಳು ಈ ರೀತಿಯಾಗಿ ಹಾಳಾಗಿ ಕೂಡ ಇದೆ. ಕೋಟೆಯ ಭಾಗದಲ್ಲಿ ಇಂತಹ ಒಂದು ಬಲ್ ಹಿಸರ್ನ ಭಾಗ ಅಂತ ಕರೆಯುವಂತಹ ಪ್ರದೇಶಗಳನ್ನು ಕೂಡ ನಾವು ನೋಡಲು ಸಾಧ್ಯ ಇದೆ. ಕೋಟೆಯ ಭಾಗವನ್ನು ನಾವು ಈ ರೀತಿಯಲ್ಲಿ ಮೆಟ್ಟಿಲುಗಳನ್ನು ಹತ್ತಿ ಸಾಗಬೇಕು. ಇದು ಹಿಂದೆ ಬಹಳಷ್ಟು ವಿಸ್ತಾರವಾಗಿ ಐವತ್ತು ಕಿಲೋಮೀಟರ್ಗೂ ಹೆಚ್ಚಿನ ಭಾಗದಲ್ಲಿತ್ತು. ಹೊರಭಾಗದಲ್ಲಿರುವಂತಹ ಕೋಟೆಗಳು ಸಾಕಷ್ಟು ಹಾಳಾದಂತಹ ಸ್ಥಿತಿಯಲ್ಲಿ ಕೂಡ ಇದೆ. ಈ ಕೋಟೆಯ ಮೇಲ್ಭಾಗವನ್ನು ನಾವು ಹತ್ತಿ ಬಂದರೆ ಅದರ ಭಾಗದಲ್ಲಿ ಫಿರಂಗಿಗಳನ್ನು ಇಟ್ಟಂತಹ ಸ್ಥಳ ಮತ್ತು ಮದ್ದುಗುಂಡು ಸಾಮಗ್ರಿಗಳನ್ನು ಸಂಗ್ರಹಿಸಿಡ್ತಿದ್ದಂತಹ ಸ್ಥಳಗಳನ್ನು ನಾವು ನೋಡಬಹುದಾಗಿದೆ. ಈ ಸ್ಥಳದಲ್ಲಿ ಸೈನಿಕರು ನಿಂತು ಕೋಟೆಯ ಭಾಗಗಳನ್ನು ಕಾಪಾಡ್ತಾ ಇದ್ದರು ಮತ್ತು ಮದ್ದುಗುಂಡುಗಳನ್ನು ಸಂಗ್ರಹ ಮಾಡಿಟ್ಕೊಳ್ತಿದ್ರು ಅಂತ ಕೂಡ ಮಾಹಿತಿ ಲಭ್ಯವಾಗ್ತದೆ. ಜೊತೆಯಲ್ಲಿ ನೋಡಿ, ನಾವಿಲ್ಲಿ ಕಾಣ್ತಾ ಇದ್ದೇವೆ ಕೋಟೆಯ ಮೇಲ್ಭಾಗದಲ್ಲಿರುವಂತಹ ಅತ್ಯಂತ ದೊಡ್ಡದಾದಂತಹ ಫಿರಂಗಿ. ಇಂತಹ ಎರಡು ದೊಡ್ಡ ಫಿರಂಗಿಗಳನ್ನು ನಾವಿಲ್ಲಿ ನೋಡಬಹುದು. ಇದನ್ನು ಯುದ್ಧ ಸಂದರ್ಭದಲ್ಲಿ ಇವರು ಬಳಸ್ತಾ ಇದ್ದರು. ವಿಜಯನಗರ ಮತ್ತು ಬಹಮನಿಯ ಅರಸರ ಮಧ್ಯೆ ಯುದ್ಧ ಸಾಮಾನ್ಯವಾದಂತಹ ಸಂಗತಿ. ಅಂತಹ ಯುದ್ಧವಾಗಿರುವಂತಹ ಸಂದರ್ಭದಲ್ಲಿ ವಿಜಯನಗರದ ಅರಸರ ದಾಳಿಗೆ ತುತ್ತಾಗಿ ಈ ಕೋಟೆ ನಾಶವಾಗಿತ್ತು ಕೂಡ. ನಂತರ ಬಿಜಾಪುರದ ಸುಲ್ತಾನ ಯೂಸಫ್ ಆದಿಲ್ ಶಾ ಈ ಕೋಟೆಯನ್ನು ಮರು ನಿರ್ಮಾಣ ಕೂಡ ಮಾಡಿದ್ದಾರೆ. ನಾವಿಲ್ಲಿ ನೋಡ್ತಾ ಇರುವಂಥದ್ದು ದೊಡ್ಡದಾದಂತಹ ಜಾಮಿಯಾ ಮಸೀದಿಯನ್ನು. ಈ ಜಾಮಿಯಾ ಮಸೀದಿ ಕೂಡ ಕೋಟೆಯ ಭಾಗದಲ್ಲಿ ನಿರ್ಮಾಣ ಆಯಿತು. ಜಾಮಿಯಾ ಮಸೀದಿ ಅಷ್ಟೇ ಅಲ್ಲದೆ ಈ ಒಂದು ಭಾಗದಿಂದ ನಮಗೆ ಬೇರೆ ಬೇರೆ ಬುರುಜುಗಳು, ಕೋಟೆಯ ಬೇರೆ ಬೇರೆ ಭಾಗಗಳು, ಹಾಗೂ ಕೆಲವೊಂದು ಕಡೆ ನಾಶವಾದಂತಹ ಕೋಟೆಯ ಭಾಗಗಳು ಎಲ್ಲ ಕೂಡ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲಿ ಬುರುಜನ್ನು ಕೂಡ ನೋಡ್ಬೋದು, ಕೆಲವೊಂದಿಷ್ಟು ವಾಚ್ ಟವರ್ಗಳನ್ನು ನೋಡ್ಬೋದು, ಕೆಲವೊಂದಿಷ್ಟು ಸಣ್ಣ ಸಣ್ಣ ಮಸೀದಿಗಳನ್ನು ಕೂಡ ನಾವು ಈ ಭಾಗದಿಂದ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಇನ್ನೊಂದು ದೊಡ್ಡದಾದಂತಹ ಒಂದು ಫಿರಂಗಿಯನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಈ ಬೃಹತ್ ಜಾಮಿಯಾ ಮಸೀದಿಯನ್ನು ಸಾವಿರದ ಮುನ್ನೂರ ಅರವತ್ತೇಳರಲ್ಲಿ ಕೋಟೆ ಒಳಗಡೆಗೆ ಭಾಗದಲ್ಲಿ ನಿರ್ಮಾಣ ಮಾಡಲಾಯಿತು. ಇದು ಅರವತ್ತಾರು ಮೀಟರ್ಗಳಷ್ಟು ಉದ್ದ ಮತ್ತು ಐವತ್ತಾರು ಮೀಟರ್ಗಳಷ್ಟು ಅಗಲವಾದಂತಹ ಒಂದು ಮಸೀದಿಯಾಗಿದೆ. ಸ್ಪೇನ್ ದೇಶದ ಕಾರ್ಡೋಬಾದ ಮಹಾ ಮಸೀದಿಯ ಮಾದರಿಯಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ಧನ್ಯವಾದಗಳು.